ನಿಮ್ಮ ನ್ಯೂಸ್ ರೂಮ್ಗೆ ಸ್ವಾಗತ. ನಾನು ಅವಿನಾಶ್ ಶಿವನ್. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಶುರುವಾಗಿದೆ. ನಾಳೆ ಒಂದು ದಿನ ಕಳೆದ್ರೆ ಶತಶತಮಾನಗಳಿಂದ ರಾಮ ಭಕ್ತರ ಕನವರಿಕೆಗೆ ಫಲ ಸಿಗುವಂತ ಸನ್ನಿವೇಶ ಒದಗಿ ಬರುತ್ತೆ. ಅದಕ್ಕಾಗಿ ದೇವನಗರಿ ಅಯೋಧ್ಯೆ ಹಿಂದೆಂದಿಗಿಂತಲೂ ಕೂಡ ನವವೈಭವದಲ್ಲಿ ಅದ್ಧೂರಿಯಾಗಿ ರೆಡಿಯಾಗಿದೆ. ಹಾಗಿದ್ರೆ ಅಯೋಧ್ಯೆಯಲ್ಲಿ ಇಂದು ಏನೆಲ್ಲ ನಡೀತು, ನಾಳೆ ನಡೆಯುವಂತಹ ಕಾರ್ಯಕ್ರಮಗಳು ಏನೇನು, ಹೇಗಿರಲಿದೆ ಅಸಂಖ್ಯ ರಾಮ ಭಕ್ತರ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ, ಮನೆ ರಿಪೋರ್ಟ್ ನೋಡೋಣ.
ರಾಮ ಜನ್ಮಭೂಮಿ ಅಯೋಧ್ಯೆ ರಾಮ ಮಂದಿರದ ಬೆಳಕು ದೇಶದ ಉದ್ದಗಲಕ್ಕೂ ಸಂಭ್ರಮವನ್ನ ಹರಡಿದೆ. ಕೋಟಿ ಕೋಟಿ ಭಕ್ತರು ರಾಮನ ಪ್ರಾಣ ಪ್ರತಿಷ್ಠಾಪನೆ ದಿವ್ಯ ಸನ್ನಿವೇಶವನ್ನ ಕಣ್ತುಂಬಿಕೊಳ್ಳಲು ಕಾತರರಾಗಿದ್ದಾರೆ. ಎಲ್ಲೆಡೆ ರಾಮನಾಮ ಮಂತ್ರವೇ ಅನುರಣಿಸ್ತಿದೆ. ಅಯೋಧ್ಯೆಯ ರಾಮ ಮಂದಿರ ಅದೆಷ್ಟು ಶೋಭಾಯಮಾನವಾಗಿ ಪ್ರಜ್ವಲಿಸ್ತಿದೆ ಅಂದ್ರೆ ಆ ಅನುಭೂತಿಯೇ ವರ್ಣನಾತೀತ. ಐತಿಹಾಸಿಕ ಉತ್ಸವಕ್ಕೆ ಸಜ್ಜಾದ ರಾಮ ಜನ್ಮಭೂಮಿ ಅಯೋಧ್ಯೆ. ರಾಮನ ಪ್ರಾಣ ಪ್ರತಿಷ್ಠಾಪನೆಗಾಗಿ ಮಂದಿರದಲ್ಲಿ ಶುದ್ಧಿ ಕಾರ್ಯ. ನಾಡಿದ್ದು ಅಂದ್ರೆ ಸೋಮವಾರ ಕೋಟಿ ಕೋಟಿ ರಾಮ ಭಕ್ತರ ಕನಸು ನನಸಾಗಲಿದೆ. ಸೋಮವಾರ ಮಧ್ಯಾಹ್ನ 12:29 ಶುಭ ಮುಹೂರ್ತದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಹೀಗಾಗಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳು ಭರದಿಂದ ಸಾಗಿವೆ. ಮೊನ್ನೆಯಷ್ಟೇ ರಾಮನ ಮೂರ್ತಿ ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿದ್ದು ನಿತ್ಯ ಪೂಜಾ ಕೈಂಕರ್ಯಗಳು ನಡೀತಿವೆ. ಇಂದು ಕೂಡ ಸರಯೂ ನದಿ ನೀರಿನಿಂದ ರಾಮ ಮಂದಿರದಲ್ಲಿ ಶುದ್ಧಿ ಕಾರ್ಯ ನಡೆಸಲಾಗಿದೆ. ಉತ್ಸವ ಮೂರ್ತಿಯನ್ನ ಹೊತ್ತ ಅರ್ಚಕರ ತಂಡ ಸಂಭ್ರಮಿಸಿದೆ. ಹಾಗೇನೆ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಹೋಮ ಹವನ ನಡೀತಿದ್ದು, ಇದರಲ್ಲಿ ಕರ್ನಾಟಕದ 24 ಅರ್ಚಕರು ಭಾಗಿಯಾಗಿದ್ದಾರೆ. ಗಣಹೋಮ, ರಾಮತಾರಕ ಹೋಮ ಸೇರಿ ಹಲವು ಹೋಮ ನಡೆಸಲಾಗ್ತಿದೆ.
ಇಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಅಂಗವಾಗಿ ಧರ್ಮ ಸಂರಕ್ಷಣೆಗೋಸ್ಕರ, ಸನಾತನ ಧರ್ಮ ಉದ್ಧಾರಕ್ಕೋಸ್ಕರವಾಗಿ ಇಲ್ಲಿ ರಾಮತಾರಕ ಹೋಮ, ಭಾಳ ವಿಶೇಷವಾಗಿ ರಾಮತಾರಕ ಹೋಮ ಜಪ ಯಜ್ಞ ಕೂಡ ಇಲ್ಲಿ ನಡೀತಾ ಇದೆ. 1800 ಹೋಮಗುಂಡಗಳು ಕೂಡ ಅದರಲ್ಲಿ ರಾಮತಾರಕ ಯಾಗ ನಡೀತಾ ಇರ್ತಕ್ಕಂಥದ್ದು.
ರಾಮನ ಭವ್ಯ ಮಂದಿರದ ಅಂದ ಹೆಚ್ಚಿಸಿದ ದೀಪ ಪುಷ್ಪಾಲಂಕಾರ.
ವಿಹಂಗಮ. ಕಿಲೋಮೀಟರ್ ದೂರದಿಂದಲೇ ರಾಮ ಮಂದಿರದ ವಿಹಂಗಮ ನೋಟ ಎಲ್ಲರನ್ನೂ ಸೆಳೀತಿದೆ. ವಿದ್ಯುತ್ ದೀಪಗಳ ಅಲಂಕಾರ, ಹೂಗಳಿಂದ ರಾಮನ ಭವ್ಯ ಮಂದಿರವನ್ನ ಸಿಂಗಾರಗೊಳಿಸಲಾಗಿದೆ. ರಾಮ ಮಂದಿರದ ಮುಂದೆ ಜೈ ಶ್ರೀರಾಮ್ ಅಂತ ಹೂಗಳಿಂದಲೇ ಚಿತ್ತಾರ ಬಿಡಿಸಲಾಗಿದೆ. ರಾಮ ಮಂದಿರದ ಕಂಬ ಕಂಬಗಳು ಪುಷ್ಪಾಲಂಕೃತವಾಗಿ ಕಂಗೊಳಿಸ್ತಿವೆ. ಇವತ್ತು ಕೂಡ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಮಂದಿರದ ಸಿದ್ಧತೆಗಳನ್ನು ಪರಿಶೀಲಿಸಿದ್ದಾರೆ. ಇನ್ನು ಇಂದಿನಿಂದ ಈಗಾಗಲೇ ಇರುವ ಅಂದ್ರೆ ಹಳೆಯ ರಾಮಲಲ್ಲಾನ ಪುಟ್ಟ ಮೂರ್ತಿಯ ದರ್ಶನವನ್ನ ಬಂದ್ ಮಾಡಲಾಗಿದೆ. ಆಗಸ್ಟ್ 23ರ ನಂತರ ವಾಪಸ್ ದರ್ಶನಕ್ಕೆ ಅವಕಾಶ ಕೊಡುವ ಸಾಧ್ಯತೆ ಇದೆ. 3 ಹಂತದ ಸೆಕ್ಯೂರಿಟಿ, ಅಭೇದ್ಯ ಕೋಟೆಯಾದ ಅಯೋಧ್ಯೆ. ಐತಿಹಾಸಿಕ ರಾಮ ಪ್ರಾಣ ಪ್ರತಿಷ್ಠಾಪನೆಗಾಗಿ ಅಯೋಧ್ಯೆಯತ್ತ ಲಕ್ಷಾಂತರ ಭಕ್ತರು ಹರಿದು ಬರ್ತಿದ್ದಾರೆ. ಬರೋಬ್ಬರಿ 8,000ಕ್ಕೂ ಅಧಿಕ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದ ಭಾಗವಾಗಲಿದ್ದಾರೆ. ಹೀಗಾಗಿ ಭದ್ರತೆಯನ್ನು ಅದೇ ಚಕ್ರವ್ಯೂಹದ ರೀತಿ ನಿರ್ಮಿಸಲಾಗ್ತಿದೆ. ಅಯೋಧ್ಯೆಯಲ್ಲಿ 3 ಹಂತದ ಭದ್ರತಾ ವ್ಯವಸ್ಥೆಯನ್ನು ನಿಯೋಜಿಸಲಾಗಿದೆ. ಉತ್ತರ ಪ್ರದೇಶ ಪೊಲೀಸರು, ಎಸ್ಎಸ್ಎಫ್, ಸಿಆರ್ಪಿಎಫ್, ಪಿಎಸಿ, ಎನ್ಎಸ್ಜಿ, ಎಸ್ಪಿಜಿ ಸೇರಿದಂತೆ ವಿವಿಧ ಭದ್ರತಾ ಪಡೆಗಳು ಅಯೋಧ್ಯೆಗೆ ಎಂಟ್ರಿ ಕೊಟ್ಟಿವೆ. 100 ಎಸ್ಎಸ್ಎಫ್ ಅಂದ್ರೆ ವಿಶೇಷ ಭದ್ರತಾ ಕಮಾಂಡೋಗಳು ದೇವಾಲಯದ ಸಂಕೀರ್ಣ ಮತ್ತು ಸುತ್ತಮುತ್ತಲಿನ ಪ್ರಮುಖ ಆಯಕಟ್ಟಿನ ಸ್ಥಾನಗಳಲ್ಲಿ ಪಹರೆ ನಡೆಸಲಿದ್ದಾರೆ. ಬಾಲರಾಮನ ಗರ್ಭಗುಡಿಯ ಸುತ್ತ ಸಿಆರ್ಪಿಎಫ್ನ ಯೋಧರು ಕಾವಲು ಕಾಯಲಿದ್ದಾರೆ. ಅಯೋಧ್ಯೆ ನಗರದಾದ್ಯಂತ ಉತ್ತರ ಪ್ರದೇಶ ಪೊಲೀಸರು ಮತ್ತು ಪಿಎಸಿಯ ಸಿಬ್ಬಂದಿ ಗಸ್ತು ತಿರುಗಲಿದ್ದಾರೆ. ಅಲ್ಲದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡ್ರೋನ್ಗಳನ್ನು ಕೂಡ ಬಳಸಲಾಗ್ತಿದೆ. ರಾಮನ ಫೋಟೋ ಬಹಿರಂಗ, ಪ್ರಧಾನ ಅರ್ಚಕರ ಅಸಮಾಧಾನ. ಹೌದು, ನಿನ್ನೆಯಷ್ಟೇ ಬಾಲರಾಮನ ಮೂರ್ತಿ ಬಹಿರಂಗವಾಗಿತ್ತು. ಆದರೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ಫೋಟೋ ಬಹಿರಂಗ ಮಾಡಿರೋದಕ್ಕೆ ಅಸಮಾಧಾನ ಹೊರಹಾಕಿದ್ದಾರೆ. ಪ್ರಾಣ ಪ್ರತಿಷ್ಠಾನ ಆಗೋ ಮೊದಲು ವಿಗ್ರಹದ ಕಣ್ಣುಗಳನ್ನ ಬಹಿರಂಗಪಡಿಸಲ್ಲ. ಹೀಗಿರುವಾಗ ಈ ಫೋಟೋ ಯಾರು ಹರಿಬಿಟ್ಟಿದ್ದಾರೆ ತನಿಖೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
Pran Pratistha के जो नियम है वहीं पर हो रहा है, जहाँ मूर्ति वो है, नई मूर्ति है, लेकिन अभी उसको खोला नहीं गया है। अभी शरीर को ढक दिया गया है कपड़े से। एकदम नेत्र जब मूर्ति तैयार हो जाती है, जिस मूर्ति का निर्णय हो जाता है कि इसी मूर्ति को वहाँ ले जाना है, तो उसके नेत्र तुरंत बंद कर दिए जाते हैं और उसको स्थापित कर दिया जाता है।
ಈ ಮಧ್ಯೆ ರಾಮ ಮಂದಿರ ಟ್ರಸ್ಟ್ ಮುಖ್ಯಸ್ಥ ನೃಪೇಂದ್ರ ಮಿಶ್ರಾ ಇಂದು ಅಯೋಧ್ಯೆಯಲ್ಲಿರುವ ಪೇಜಾವರ ಶ್ರೀಗಳನ್ನ ಭೇಟಿ ಮಾಡಿ ನಾಳೆ ಮತ್ತು ನಾಡಿದ್ದರ ಕಾರ್ಯಕ್ರಮಗಳ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಅಲ್ಲದೆ ಭಕ್ತರೊಬ್ಬರು ರಾಜಸ್ಥಾನದಿಂದ ಬೆಳ್ಳಿ ಪಾದುಕೆಯನ್ನ ತಂದಿದ್ದಾರೆ. ಪ್ರಾಣ ಪ್ರತಿಷ್ಠಾಪನೆಯ ದಿನ ಭಕ್ತರಿಗೆ ವಿತರಿಸಲು ತಿರುಪತಿಯಿಂದ 1 ಲಕ್ಷ ಲಡ್ಡು ಬಂದಿವೆ. ಅಲ್ಲದೆ ತೆಲಂಗಾಣದ ರಾಮಭಕ್ತ ನೀಡಿರುವ 1265 ಕೆಜಿ ತೂಕದ ಲಡ್ಡು ಕೂಡ ಅಯೋಧ್ಯೆ ತಲುಪಿದೆ. ಅಲಿಗಢದ ಭಕ್ತರು ನೀಡಿರುವ 405 ಕೆಜಿ ತೂಕದ ಬೀಗವೂ ಅಯೋಧ್ಯೆಗೆ ಬಂದಿದೆ. ಒಟ್ಟಾರೆ ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಸಕಲ ಸಿದ್ಧತೆಯೂ ನಡೀತಿದ್ದು, ಸೋಮವಾರ ಅಯೋಧ್ಯೆಯಲ್ಲಿ ಐತಿಹಾಸಿಕ ಶ್ರೀರಾಮೋತ್ಸವ ನಡೆಯಲಿದೆ. ಹರೀಶ್ ಜೊತೆ ಪ್ರಮೋದ್, TV9, Ayodhya.